ನಮ್ಮ ಮನೆಗೆ ದೊಡ್ಡ ದಿಕ್ಕಾಗಿದ್ದ ಸರ್ ಆತ. ಇವಾಗ ನಮ್ಮ ಮನೆಗೆ ದೊಡ್ಡ ದಿಕ್ಕಿಲ್ದಂಗೆ ಆಗ್ಬಿಡ್ತು. ಮನ್ಯಾಗ ದುಡಿತಿದ್ದ ಆತೆ ಸರ್. ನಮ್ಮ ತಮ್ಮ, ಸಣ್ಣ ತಮ್ಮ ಕೂಡ ಏನು ಕೆಲಸ ಇಲ್ಲ ಸರ್. ಇವಾಗ ಅವ್ನು ಇಲ್ಲದಕ್ಕೆ ನಮ್ಮ ಅಮ್ಮನ ಪರಿಸ್ಥಿತಿ ಹೆಂಗ? ಅವ್ರ ರಾಜಕೀಯ ವ್ಯಕ್ತಿಯಿಂದ ನಮ್ಮ ತಮ್ಮ ಹೋಗ್ಬಿಟ್ಟ. ಆಗದ್ ಆಗ್ಬಿಡ್ತು. ನಮಗೆ ಒಂದು ಪರಿಹಾರ ಮಾಡ್ಕೊಡ್ಬೇಕಂತ ನಮಗೆ ಒಂದು ಇದು ಸರ್. ನಮ್ಮ ತಮ್ಮ ಏನು ತಿರುಗಿ ಬರೋದಿಲ್ಲ ಸರ್.
ಈಗ ಈ ಒಂದು ಭರತ್ ರೆಡ್ಡಿ ಆಗಿರ್ಬೋದು, ನಾಗೇಂದ್ರ ಆಗಿರ್ಬೋದು, ಗಣೇಶ್ವರ್ ಆಗಿರ್ಬೋದು, ಯಾರಾದ್ರೂ ಇನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಆಗಿರೋದ್ರಿಂದ ನಿಮ್ ತಮ್ಮನ್ಗೆ ಪಕ್ಷದ ಕಡೆಯಿಂದ ಆಮೇಲೆ ವೈಯಕ್ತಿಕವಾಗಿ ಸಹಾಯ ಮಾಡ್ತೀವಂತ ಏನಾದ್ರು ಭರವಸೆ ಕೊಟ್ಟಿದ್ದಾರ?
ಮಿಸ್ಫೈರ್ ಆಗಿ
ಸಹಾಯ ಮಾಡ್ತೀವಂತ ಹೇಳ್ಯಾರ ಸರ್ ಭರತ್ ರೆಡ್ಡಿ ಸರ್ ಅವರು.
ಹ್ಮ್
ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡಿವಿ,
ಹ್ಮ್
ಮಾಡ್ತೀನಂತ ಹೇಳಾರ, ಮಾಡ್ಲಿ ಸರ್.
ಹ್ಮ್ ಹ್ಮ್
ಮೇಡಮ್, ಈ ಗನ್ಮನ್ಗಳಿಂದ ಮಿಸ್ಫೈರ್ ಆಗಿ ನಿಮ್ಮ ಬ್ರದರ್ ತಿರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಏನು ಹೇಳ್ತೀರಿ ಮೇಡಮ್ ಆ ಬಗ್ಗೆ?
ಅದೇನು ನಮಗೆ ಗೊತ್ತಿಲ್ಲ ಸರ್.
ಅದು ನಾವು ನೋಡಿಲ್ಲ ಸರ್.
ಇದು
ಹ್ಮ್
ಅದು ರಿಪೋರ್ಟ್ ಕಳ್ಸಿದಾರ, ಅದು ಹೊರಗೆ ಬಂದ್ಮೇಲೆ ಗೊತ್ತಾಗ್ತದ ಸರ್. ಬೆಂಗಳೂರಿಗೆ ಹೋಗೈತಂತ ರಿಪೋರ್ಟ್ ಅದು.
ಯಾರು ಯಾರು ಮಾಡಿದ್ದಂತ
ಹ್ಮ್
ಅದು ಬಂದ್ಮೇಲೆ ನಮಗೆ ಯಾರಿಂದ ಆಗೈತಂತ ಅದು ಹೊರಗೆ ಆಗ್ತದೆ ಸರ್.
ಹೌದು.
ಅದು ಆದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು ಸರ್.
ಹ್ಮ್
ಹ್ಮ್ ಹ್ಮ್
ಯಾರಿಂದಾನ ಆಗ್ಲಿ ಅದು,
ಹ್ಮ್
ಹ್ಮ್ ಹ್ಮ್
ಅವ್ರ ಶಿಕ್ಷೆ ಕೊಡ್ಲೇಬೇಕು. ಇವಾಗ ನಮಗೆ ಅಷ್ಟು ನಮ್ಮ ತಮ್ಮನ್ ಕಳ್ಕೊಂಡು ನಮಗೆ ಎಷ್ಟು ಜೀವ ಆಯಂದಿರ್ಬೋದು, ನಮ್ಮ ಅಮ್ಮಗಾಗ್ಲಿ ನಮಗಾಗ್ಲಿ ಸಂಕಟ ಇತ್ತ ಸರ್.
ಹೌದು.
ಅವ್ರಾಗ್ಲಿ ಒಂದ್ ಜೀವ ಅಂತೂ ಕಳ್ದ್ಬಿಟ್ರಲ್ಲ, ಅವ್ರಿಗೆ ಶಿಕ್ಷೆ ಬೀಳ್ಲೇಬೇಕು ಸರ್.
ಹೌದು. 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 ಈಗ
ಇವತ್ ನಮ್ದಾಯ್ತು, ನಾಳೆ ಇನ್ನೊಬ್ರದ್ದಾಯ್ತು.
ಹ್ಮ್
ಜೀವನೇ ಯಾವ್ದಾದ್ರು ಜೀವನೇ.
ಈಗ ಕುಟುಂಬಕ್ಕೆ ಆಧಾರ ಆಗಿರತಕ್ಕಂತ ತಮ್ಮನ್ನ ಕಳ್ಕೊಂಡಿದ್ರಿ.
ಹ್ಞೂ, ನಮಗೆ ಹಸ್ಬೆಂಡ್ ಇಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ತಮ್ಮ ನಾನು ಅದೀನಕ್ಕ ಅಂತ ಒಂದು ಭರವಸೆ ಕೊಡ್ತಿದ್ದ ಸರ್.
ಹ್ಮ್ ಹ್ಮ್
ಅವನೇ ಇಲ್ದಂಗ ಆಗ್ಬಿಟ್ಟ ಸರ್.
ಈಗ ಕಾನೂನು ಹೋರಾಟ ನೀವೇ ಮಾಡ್ತೀರಾ ಹೇಗೆ?
ಇವತ್ತು
ಏನ್ ಸರ್?
ಕಂಪ್ಲೇಂಟ್ ಕೊಟ್ಟಿರಲ್ಲಮ್ಮ ಅದು?
ಕಾನೂನು ಹೋರಾಟ ಈಗೇನು ನಿಮ್ ತಮ್ಮ ತೀರ್ಕೊಂಡಿದಾರಲ್ಲ, ಅದು ಎಫ್ ಐ ಆರ್ ಆಗಿದೆಲ್ಲ, ಅದಕ್ಕೆ ಕಾನೂನು ಹೋರಾಟ ನೀವೇ ಮಾಡ್ತೀರಾ ಅಥವಾ ನಾವು ಮಾಡ್ತೀವಂತ ಏನನ್ನ ಏನ್ ಕಾಂಗ್ರೆಸ್ ಪಕ್ಷದವ್ರು ಬಂದು ನಿಮ್ಗೆ ಸಹಾಯ?
ಅವರು ನಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಮ್
ಅಲ್ಲಮ್ಮ, ಸ್ಟೇಷನ್ ಅಲ್ಲಿ ಅಲ್ಲಿಗೆಲ್ಲ ಓಡಾಡೋದು
ಅಲ್ಲ, ಈಗ ಶಿಕ್ಷೆ ಆಗ್ಬೇಕಂತ
ಕಾನೂನು
ನೀವೇ ಮಾಡ್ತಾ
ಹೇಳಿದ್ರಲ್ವಾ ಮಾತಾಡ.
ಹೋರಾಟ ಅದ್ರ ಬಗ್ಗೆ ಏನೂ ಹೇಳಿಲ್ವಾ ನಿಮ್ಗೆ?
ಇದ್ದೀರಾ ಅಥವಾ ಅವರು ಎಮ್ ಎಲ್ ಎ ಕಡೆಯಿಂದ ಏನಾರ ಬರುತ್ತಾ?
ಏನೋ ಸರ್, ನಮ್ಮ ತಮ್ಮವ್ರು ಹೋಗಿ ಕೇಸ್ ಇಟ್ಕೊಂಡಾರ ಅಷ್ಟೇ ಸರ್.
ಹ್ಮ್
ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ.
ಹ್ಮ್
ನಮ್ಮ ತಮ್ಮವರೇ, ನಾವೇನು ಹೊರಗಡೆ ಹೋಗಿಲ್ಲ ಸರ್ ಇಲ್ಲಿ.
ಓಕೆ. ಇನ್ಸಿಡೆಂಟ್ ಆಯ್ತು, ಘಟನೆ
ಇನ್ಸಿಡೆಂಟ್ ಇನ್ಸಿಡೆಂಟ್
ಇನ್ಸಿಡೆಂಟ್ ಆಯ್ತು ಸರ್.
ನಡೀತು ಅಂತ.
ಹಾಂ ಸರ್, ಘಟನೆ ನಡೀತು ಸರ್ ಹಿಂಗಂತೇಳಿ.
ಹ್ಮ್ ಘಟನೆಗೆ ಹೋಗ್ಬೇಕಾದ್ರೆ ಅಂದ್ರೆ ಘಟನೆ ಬಗ್ಗೆ ಮನೆಯವ್ರ ಹತ್ರ ತಿಳಿಸಿ ಹೋದ್ರ ಹಿಂಗ ಹೋಗ್ತಿದ್ವಿ ಏನು?
ಇಲ್ಲ ಇಲ್ಲ ಸರ್, ಹೋಗಿಲ್ಲ ಸರ್.
ಹ್ಮ್
ನನಗೆ ಬುಲೆಟ್ ಬಿದ್ದೈತೆ ನಿಮ್ಮ ಅಣ್ಣಗೆ ಅಂತೇಳಿ ಫೋನ್ ಮಾಡಿದ್ರು ಸರ್.
ಎಷ್ಟೊತ್ತಿಗೆ ಗೊತ್ತು ಫೋನ್?
ಒಂಬತ್ತು ಐದಿಗೆ ನಾನು ನಮ್ಮ ಅಣ್ಣ ಹತ್ರ ಮಾತಾಡೀನಿ ಸರ್. ಆಯ್ತು, ಹತ್ತು ನಿಮಿಷ ಬರ್ತಾನೆ ಸರ್.
ಹ್ಮ್
ಒಂಬತ್ತು ಹದಿನೆಂಟಿಗೆ ಇಲ್ಲಿಂಗ ಇಲ್ಲ ನಿಮ್ಮ ಅಣ್ಣಗೆ ಆಯಿತು, ಓಪನ್ ಆಗಿದ್ದಾನ, ಫುಲ್ ಸೀರಿಯಸ್ ಐತೆ ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಮನೆಗೆ ಯಾರಿಗೆ ಹೇಳಿಲ್ಲ ಸರ್.
ಹ್ಮ್
ನಮ್ಮ ಮನೆಗೆ ಅಮ್ಮಂದೇ ಇರ್ತಾಳೆ ಅಂತ ಬೇಜಾರಾಗ್ತಾಳೆ ಅಂತ, ಮತ್ತೆ ಎಲ್ಲಿ ಗಾಬರಿ ಆಗ್ತಾಳೆ ಅಂತೇಳಿ ಒಬ್ಬನೇ ಗಾಡಿನಾಗ ಹೋದೆ ಸರ್.
ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್ ಹೋದ್ರೆ ಅಲ್ಲಿ ಎಲ್ಲ ಜೀವ ಇಲ್ಲ ಸರ್, ಜೀವ ಹೋಗ್ಬಿಟ್ಟೆ ಸರ್ ಪ್ರಾಣ.
ಹ್ಮ್ ಹ್ಮ್
ಸೊ ನಮ್ಮ ಅಮ್ಮ ಏನ ನಮ್ಮ ಮನೇಲಿ ಯಾರಿಗೆ ಏನಂತ ಒಂದು ಮಾತು ಹೇಳಿಲ್ಲ ಸರ್.
ಹ್ಮ್
ಆಮೇಲೆ ಹನ್ನೆರಡು ಗಂಟೆ ಮೇಲೆ ನಮ್ಮ ಅಮ್ಮಗೆ ಹೇಳಿನಿ ಸರ್, ಒಬ್ಬ ಹುಡುಗನ ಕಳ್ಸಿ ಕೆಳಗೆ ಬಿದ್ದಾನ ಅಂತ ಹೇಳಿ ಕರ್ಕೊಂಬಂತ ಹೇಳಿ ಸರ್.
ಹ್ಮ್ ಹ್ಮ್
ಅಲ್ಲೇ ಪೊಲೀಸರು ಹಿಂಗ ಹಿಂಗ ಅಂತೇಳಿ ಹೇಳ್ಯಾರ ಸರ್.
ಹ್ಮ್ ಹ್ಮ್ ಹ್ಮ್
ಗನ್ನು ಬಿದ್ದೈತೆ, ಸೂಟ್ ಆಗ್ರೆ ನಿಮ್ಮ ಮಗ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಹ್ಮ್ ಹೀಗೆ ಯಾರು ಶೂಟ್ ಮಾಡಿದಾರೆ, ಎಷ್ಟು ಬುಲೆಟ್ ಬಿದ್ದಿದೆ ಅಂತ ಯಾರನ್ನ ಮಾಹಿತಿ ಹೇಳಿ.
ಸರ್, ಯಾರು ಶೂಟ್ ಮಾಡ್ಯಾರಂತ ಯಾರಂತ ಗೊತ್ತಿಲ್ಲ ಸರ್.
ಹ್ಮ್
ಇವಾಗ ಅವರು ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವ್ರ ಮನೆ ಅವ್ರ ಮೇಲೆ ಇವ್ರ ಮೇಲೆ ಆಗಿಲ್ಲ ಸರ್.
ಹ್ಮ್
ಅದ್ರಗೋಸ್ಕರ ಎಲ್ಲ ಕೊಲ್ಲುಗಳು ಗಿಲ್ಲುಗಳು ತಗೊಂಡು ಅವರು ಇಸರಲ್ಲ ಸರ್.
ಕ್ಯಾಮ್ರಾ ಕ್ಯಾಮ್ರಾ
ಹ್ಮ್
ಇದು ಅವ್ರ ಮೇಲೆ
ಅನುಮಾನ ಇದೆ.
ಹ್ಞೂ ಸೊ ಈಗ ನಿಮ್ಮ
ಅನುಮಾನ ಇದೆ ಸರ್, ಅಷ್ಟೇ.
ಅಂದ್ರೆ ನೇರವಾಗಿ ನೀವು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ
ಪರಿಸ್ಥಿತಿ ಏನಿದೆ ಸರ್?
ಪರಿಸ್ಥಿತಿ ಒಬ್ಬನೇ ಸರ್, ಮನೆಗೆ ದುಡಿಯೋವನ್ ಇದ್ದಿದ್ದು, ಯಾರಿಲ್ಲ ಸರ್.
ಅನುಮಾನ. ಹ್ಮ್
ಹ್ಞೂ
ಒಬ್ರಿಗೆ ನಾವು ಅಪ್ಪ ತೀರ್ಕೊಂಡು ಹೋದ, ನಮ್ಮ ಅಕ್ಕನ ಗಂಡ ತೀರ್ಕೊಂಡು ಹೋದ, ನಮ್ಮ ಅಣ್ಣೊದ್ದೇ ಇದ್ದ ಸರ್ ನಮಗೆ. ಇವಾಗ ಯಾರು ನಮಗೆ ದಿಕ್ಕಿಲ್ಲ ಸರ್.
ಹ್ಮ್
ಹ್ಞೂ ಎಷ್ಟು ಜನ ಇದ್ದಾರೆ
ಸರ್, ನಾನು ನಮ್ಮಮ್ಮ ಅಷ್ಟೇ ಸರ್, ನಮ್ಮ ಅಣ್ಣ ಸರ್.
ಸರ್, ರಾತ್ರಿ ಹೋಗುವಾಗ ಹೇಳೋಗಿದ್ರು ಸರ್ ನಿಮಗೆ?
ಅಕ್ಕ ರಾಕ
ಏನು ಹೇಳಿ ಹೋಗಿಲ್ಲ ಸರ್.
ರಾಕ ಅಲ್ಲ ಬೇಟಿಕ.
ಭರತ್ ರೆಡ್ಡಿ ಏನೋ ಪರಿಹಾರ ಕೊಡ್ತಂತ ಹೇಳಿದಾರ?
ಈಗ ಪರಿಹಾರ ಏನನ್ನ ಘೋಷಿಸ್ತೀವಿ ಅಂತ ಹೇಳಿದಾರ?
ಯಾರನ್ನ ಭೇಟಿ ನೀಡೋದು, ಪರಿಹಾರ ಕೊಡೋದು?
ಕೊಡ್ತಾರಂತ ಪರಿಹಾರ ಮಾ ಅಂತ ಹೇಳ್ಯಾರ ಸರ್.
ಹ್ಮ್
ಇಲ್ಲಿ ಬಂದು ಮಾತಾಡ್ತಾರಂತ ಹೇಳ್ಯಾರ ಸರ್.
ಹೌದು.
ಬಿಜೆಪಿ ಅವರು ಯಾರಾದರೂ ಭೇಟಿ ನೀಡಿದ್ರು ಸರ್ ನಿಮಗೆ?
ವಿಜಯಪುರ ಯಾರು ಇಲ್ಲ ಸರ್.
ಹ್ಮ್ ಏನ್ ಭರತ್ ರೆಡ್ಡಿ ಅವರು ಅಲ್ಲ, ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಕಡೆಯಿಂದ ಮಿಸ್ಫೈರ್ ಆಗಿದೆ ಅಂತಂದೇಳಿ ಮಾತಾಡ್ತಾ ಇದ್ದಾರೆ.
ಅದೇನೋ ಗೊತ್ತಿಲ್ಲ ಸರ್ ನಮಗೆ.